ಕಂಗ್ರಾಚುಲೇಷನ್ ಅಣ್ಣ. ಏನಣ್ಣ, ನಮ್ಮ ಫೋನೇ ತೆಗಿತಿಲ್ಲ. ಫೋನೇ ತೆಗಿವಲ್ಲ ಸಂಸದರೇ ನೀವು.
ಈಗ ಎಲ್ಲ ಕಡೆನೂ ಇದು ಮಾಡ್ತಾರೆ ಹಿಂಗೆ.
ಹಾಂ, ನಿಮಿಷ, ಹಿಂಗೆ ಬನ್ನಿ, ಹಿಂದೆ ಬನ್ನಿ ಬ್ರದರ್, ಹಿಂದೆ ಬನ್ನಿ.
ಈ ಒಂದು ವಾರನೇ ಹಂಗೆ ಮಡಿಕೊಂಡಿದ್ದೀನಿ.
ಇನ್ನೂ ಅಗಲ ಬಿಡ್ಬೇಕಾ?
ಹೊಸ ನಿಂದ ತಗ್ಸಿ.
ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.